ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ವಂತ ವಾಕ್ಯಗಳು. ಈ ಸ್ವಂತ ವಾಕ್ಯಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸುಂದರ, ನನ್ನ ಶಾಲೆ ತುಂಬ ಸುಂದರವಾಗಿದೆ. ಭಾಷೆ, ನನ್ನ ಮಾತೃಭಾಷೆ Kannada. ಬೆಕ್ಕು, ಬೆಕ್ಕು ಹಾಲನ್ನು ಕುಡಿಯುತ್ತದೆ. ಗಿಳಿ, ಗಿಳಿಯ ಬಣ್ಣ ಹಸಿರು. ಚಿರತೆ, ಚಿರತೆ ವೇಗವಾಗಿ ಓಡುತ್ತದೆ. ಮೀನು, ಮೀನು ನೀರಿನಲ್ಲಿ ವಾಸಿಸುತ್ತದೆ. ಹದ್ದು, ಹದ್ದು ಎತ್ತರದಲ್ಲಿ ಹಾರುತ್ತದೆ. ಮೊಲ, ಮೊಲ ಗಜ್ಜರಿಯನ್ನು ತಿನ್ನುತ್ತದೆ. ಹಣ್ಣು, ನನಗೆ ಸೀತಾಫಲ ಹಣ್ಣು ಎಂದರೆ ತುಂಬ ಇಷ್ಟ. ಎಲೆ, ಸಸ್ಯಗಳ ಅಡುಗೆ ಮನೆ ಎಲೆಯಾಗಿದೆ. ರಂಗೋಲಿ, ನಾನು ತುಂಬ ಸುಂದರವಾಗಿ ರಂಗೋಲಿ ಬಿಡಿಸುತ್ತೇನೆ. ದೇವರು, ಮಕ್ಕಳಲ್ಲಿ ದೇವರನ್ನು ಕಾಣಬಹುದು. ಶಿಕ್ಷಕರು, ಶಿಕ್ಷಕರು ನಮಗೆ ಪಾಠ ಬೋಧನೆ ಮಾಡುತ್ತಾರೆ. ಸ್ವಂತ ವಾಕ್ಯಗಳ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ ಹೊಸ ವಿಡಿಯೋಗಳಿಗೋಸ್ಕರ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಈ ಸ್ವಂತ ವಾಕ್ಯಗಳು ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.